ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಕಾಂಗ್ರೆಸ್ನ ಪ್ರಭಾವಿ ನಾಯಕರು. ನನಗೆ ಅವ್ರ ಹಿರಿತನದ ಮೇಲೆ ಗೌರವ ಇದೆ. ಮಲ್ಲಿಕಾರ್ಜುನ್ ಖರ್ಗೆರವರು ಎಷ್ಟು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ? ಬಹುಶಃ 8 ಬಾರಿ ಶಾಸಕರಾಗಿರ್ತಕ್ಕಂಥವ್ರು. ಎಷ್ಟು ಬಾರಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ, ಎಷ್ಟು ಬಾರಿ ಸಂಸತ್ಗೆ ಕಳಿಸಿದ್ದಾರೆ ಜನ. ಹೇಳ್ತಾರೆ ಪಾಪ ಮುಖ್ಯಮಂತ್ರಿಗಳು ಯಾದಗಿರಿನಲ್ಲಿ ಬಂದಾಗ ಆ ಸಮಾವೇಶದಲ್ಲಿ ಭಾಷಣ ಮಾಡಬೇಕಾದ್ರೆ 3,000 ಕೋಟಿ ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಕೊಟ್ಟಿದ್ದೇವೆ, KKRDB scheme ಮೂಲಕ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಕ್ರಿಯಾ ಯೋಜನೆಯನ್ನು ಅನುಷ್ಠಾನಗೊಳಿಸ್ಲಿಕ್ಕೆ 3,000 ಕೊಟ್ಟಿದ್ದೀನಿ ಅಂತಾರೆ. ಎಲ್ಲಿ ಕೊಟ್ಟಿದ್ದೀರಿ 3,000 ಕೋಟಿ? ಎಲ್ಲಿ ಬಳಕೆ ಆಗ್ತಾ ಇದೆ? ಯಾವ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ? ಯಾವ ಚರಂಡಿ ವ್ಯವಸ್ಥೆ ಸರಿ ಮಾಡ್ತಿದ್ದೀರಿ? ಯಾವ ಶಾಲಾ ಕಟ್ಟಡಗಳನ್ನ ಕಟ್ಟಿದ್ದೀರಿ? ಯಾವ ಸರ್ಕಾರಿ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದ್ದೀರಿ? ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಸಾಧ್ಯವಾ? ತೆಗಿರಿ ಇವತ್ತು ಕಲ್ಯಾಣ ಕರ್ನಾಟಕದ ಜನತೆ ಮುಂದೆ ಇವತ್ತು ಮುಂದೆಗಡೆ ಇಡಿ, ಬಿಚ್ಚಿಡಿ. ಬೆಳಗ್ಗೆ ನೋಡ್ತಾ ಇದ್ದೆ ಪತ್ರಿಕೆಯಲ್ಲಿ 3,400 ಕೋಟಿ ರೂಪಾಯಿ ನೀರಾವರಿ ಯೋಜನೆಗೆ ದುಡ್ಡನ್ನ ಇಟ್ಟಿದ್ದಾರೆ ಸರ್ಕಾರ, ಹಣಕಾಸನ್ನ ಬಿಡುಗಡೆ ಮಾಡಿ. ಎಲ್ಲಿದೆ ದುಡ್ಡು? ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತಿದೆ? ದುಡ್ಡಿದೆಯಾ ನಿಮ್ಮ ಹತ್ರ? ಇದನ್ನ ಜಾರಿಗೆ ತಗೊಬರ್ಲಿಕ್ಕೆ ಆಗ್ತದ? ಸುಮ್ಮನೆ ಬೊಗಳೆ ಭಾಷಣಗಳು ಬಿಟ್ಕೊಂಡು, ಜನಕ್ಕೆ ಸುಳ್ಳು ಹೇಳ್ಕೊಂಡು, ಮೋಸ ಮಾಡ್ಕೊಂಡು ಸುಮ್ಮನೆ ಘೋಷಣೆಗಳು ಕೊಟ್ಟರೆ ಆಗೋದಿಲ್ಲ. ಇದನ್ನ ಜಾರಿ ಮಾಡಬೇಕಾಗ್ತದೆ. ನಿಮ್ಮ ಹತ್ರ ದುಡ್ಡೆಲ್ಲಿದೆ? ನಿಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗಿದೆ? ಸರ್ಕಾರ ದಿವಾಳಿ ಎದ್ದೋಗ್ತಾ ಇದೆ. 100 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ? ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆಯಣ್ಣ? 3 ರಾಜ್ಯದಲ್ಲಿ ಆಡಳಿತ. ಎಲ್ಲಿ? ಹಿಮಾಚಲ್ ಪ್ರದೇಶ, ತೆಲಂಗಾಣ, ಕರ್ನಾಟಕದಲ್ಲಿ 138 ಜನ ಶಾಸಕರು, 138 ದಾಖಲೆ ಪ್ರಮಾಣದ ಶಾಸಕರು.